ದೊಡ್ಡಬಳ್ಳಾಪುರದ ಹೃದಯ ಭಾಗ ಆಗಿರ್ತಕ್ಕಂಥ ದೊಡ್ಡಬಳ್ಳಾಪುರದ ಬಸ್ ನಿಲ್ದಾಣದಲ್ಲಿದ್ದೀವಿ.
ಬೇರೆ ಈ ಥರ ಸ್ಮೆಲ್ ಇರುತ್ತೆ ಮತ್ತು ಮೂತ್ರ ವಿಸರ್ಜನೆ ಎಲ್ಲನೂ ಮಾಡ್ತಾರೆ. ನಾವು ಹೇಳಿದ್ರೆ ಗಲಾಟೆಗೂ ಬರ್ತಾರೆ.
16 ಕಣ್ಣಿನ ಬಾವಿ ಅಂತ ಏನಿದೆ ಇಲ್ಲಿ, ಇದು ನಿಜವಾಗ್ಲೂ ಹೀನಾಯ ಸ್ಥಿತಿಗೆ ಹೋಗಿದೆ, ಮುಚ್ಚುವಂತ ಸ್ಥಿತಿಗೆ ಬಂದಿದೆ.
ಇಲ್ಲೇ ಮೂತ್ರ ವಿಸರ್ಜನೆ ಮಾಡ್ತಾರೆ, ಕೇಳಕ್ ಹೋದ್ರೆ ಮೇಲ್ ಬೀಳ್ತಾರೆ. ಇದು ಆಟೋ ಸ್ಟ್ಯಾಂಡ್, ಏನು ಮಾಡ್ತೀಯ, ನಿನ್ನೆ ಎತ್ಬಿಡ್ತೀವಿ.
ನಗರಸಭೆಯವರು ನಾವು ತುಂಬಾ ಸೊಗಸಾಗಿ ಶುಚಿತ್ವವನ್ನ ಕಾಪಾಡಿಕೊಂಡಿದ್ದೀವಿ.
ಇಲ್ಲಿ ಆಟೋ ಸ್ಟ್ಯಾಂಡು ಅಂತ ಗೊತ್ತಿದ್ರು ನಿಮ್ಮನ್ನೇ ಎತ್ಬಿಡ್ತೀವಿ ನಾವು, 5 ನಿಮಿಷ ಖಾಲಿ ಮಾಡ್ಬಿಡ್ತೀವಿ, ಏನು ಮಾಡ್ದಂತ ಇವಾಗ ಅಂತ ಅಂದ್ಬಿಟ್ಟು ನಮ್ಮ ಮೇಲೇ ಒಂಥರ ದಬ್ಬಾಳಿಕೆ ಮಾಡ್ತಾರೆ.
ಕಸ ಹೊರಗೆ ಎಸೆಯುವುದು, ಉಗುಳುವುದು, ಬಯಲು ಮೂತ್ರ ವಿಸರ್ಜನೆ ಮಾಡುವುದು 100-150 ದಂಡ, ಸುಮ್ಮನೆ ನಾಮಕ ಅಷ್ಟೇ.
ನಮ್ಮ ದೊಡ್ಡಬಳ್ಳಾಪುರ ಬೆಂಗಳೂರು ಉತ್ತರ ಜಿಲ್ಲೆ ಐತಿಹಾಸಿಕ ನಗರ, ಕೈಗಾರಿಕಾ ನಗರ, ನೇಕಾರರ ನಗರ, ಇತಿಹಾಸ ಪ್ರಸಿದ್ಧ ನಗರ ಇತ್ಯಾದಿ ಹೆಸರಾಗಿರುವ ನಮ್ಮ ದೊಡ್ಡಬಳ್ಳಾಪುರ ಹೇಗಿದೆ ನೋಡಿ. ಆದರೆ ನಿಮಗೆ ಒಂದು ಜಾಗ ತೋರಿಸ್ತೀವಿ, ಅಲ್ಲ ಸಾಕ್ಷಾತ್ ಬೃಹತ್ ಕಸದ ತೊಟ್ಟಿಯನ್ನೇ ತೋರಿಸ್ತೀವಿ, ಬನ್ನಿ ನೋಡಿ ಸುಮ್ಮನಾಗಿ, ಸರಿನಾ? ನಾವೀಗ ಅಂದರೆ ನಮ್ಮ ದೊಡ್ಡಬಳ್ಳಾಪುರದ ಜನ ಮಾಡ್ತಿರೋದು ಅದನ್ನೇ. ಬನ್ನಿ, ನಮ್ಮ ದೊಡ್ಡಬಳ್ಳಾಪುರ ಹೃದಯ ಭಾಗದ ಐತಿಹಾಸಿಕ ಕಸದ ತೊಟ್ಟಿಯನ್ನೊಮ್ಮೆ ನೋಡಿ. ಖುಷಿಯಾಯ್ತಾ? ನಮ್ಮ ಹೆಮ್ಮೆಯ ದೊಡ್ಡಬಳ್ಳಾಪುರಕ್ಕೆ ದಿನನಿತ್ಯ ಹಲವು ಕಡೆಗಳಿಂದ ಹಳಬರು ಹೊಸಬರು ಅನ್ನದೆ ಸಾವಿರಾರು ಜನ ಬರುತ್ತಾರೆ. ನಮ್ಮ ದೊಡ್ಡಬಳ್ಳಾಪುರದ ಕಸದ ತೊಟ್ಟಿಯನ್ನು ನೋಡ್ತಾರೆ. ನಾವು ಗ್ರೇಟ್ ಅಲ್ವಾ? ಎಲ್ಲರೂ ಪುಟ್ಟದಾಗಿ ಕಸದ ತೊಟ್ಟಿ ಇಟ್ಟರೆ ನಾವು ಐತಿಹಾಸಿಕವಾದ ದೊಡ್ಡ ಕಸದ ತೊಟ್ಟಿಯನ್ನೇ ಇಟ್ಟಿದ್ದೇವೆ. ದೊಡ್ಡಬಳ್ಳಾಪುರ ಇಂಥ ಅವಮಾನವ ಕಡೆಗಣಿಸಿದ್ದಾದರೂ ಹೇಗೆ? ಬಹುದೊಡ್ಡ ಹೋರಾಟಗಾರರು ತಲೆ ಕೆಡಿಸಿಕೊಳ್ಳುತ್ತಿಲ್ಲ ಯಾಕೆ? ಒಂದು ಕಾಲದ ಇದೇ ಗಾಂಧಿನಗರದ ಕಿಲ್ಲೆ ಆದಿನಾರಾಯಣ ಸ್ವಾಮಿ ದೇವಾಲಯದ ಪರಿಕರ ತೊಳೆಯಲು ಬಳಸುತ್ತಿದ್ದ ಐತಿಹಾಸಿಕ ಕಲ್ಯಾಣಿ ಇಂದು ಕಸದ ತೊಟ್ಟಿ. ನಗರಕ್ಕೆ ಹೊಸದಾಗಿ ಬಂದವರು ನೋಡಿ ಉಗುಳಲು, ಉಚ್ಚೆ ಉಯ್ಯಲು, ವಾಂತಿ ಬಂದರೆ ಮಾಡಲು ಬಳಸುತ್ತಿದ್ದಾರೆ.
ಒಂದು ಬಹುದೊಡ್ಡ ಕಾಂಪೌಂಡ್ ನಿರ್ಮಿಸಿ ಮಾನ ಕಾಪಾಡಬಹುದಿತ್ತಲ್ಲವಾ? ಇಲ್ಲವೇ ಕ್ಲೀನ್ ಮಾಡಿಸಿ ಮಳೆ ನೀರು ನಿಲ್ಲಿಸಿ ಇಂಗುಗುಂಡಿ ಮಾಡಬಹುದಲ್ವೇ? ಮೋದಿಜಿಯವರ ಶುಚಿತ್ವದ ಸ್ವಚ್ಛ ಭಾರತ ಅಭಿಯಾನ ಇಲ್ಲೇಕೆ ನೆನೆಗುದಿಗೆ ಬಿದ್ದಿದೆ? ಏನೇ ತಗಾದೆ ಇರಲಿ, ನಮ್ಮ ದೊಡ್ಡಬಳ್ಳಾಪುರ ಮಾನ ಹರಾಜಾದರೆ ನೋಡಿ ಸುಮ್ಮನಿರುವ ನಾವೆಂಥ ನಾಗರಿಕರು? ನೂರಾರು ಪ್ರಶ್ನೆ ನಿಮಗೆ ನೀವೇ ಪ್ರಶ್ನಿಸಿಕೊಳ್ಳಿ. ಅದಕ್ಕೂ ಮುಂಚೆ ಒಮ್ಮೆ ನೋಡಿ ಕಣ್ಣು ತಂಪು ಮಾಡಿಕೊಳ್ಳಿ. ಕೇಳಿ ನಮಗ್ಯಾಕೆ ಅಂತ ಸುಮ್ಮನಿದ್ದು ಬಿಡಿ.
ಸ್ನೇಹಿತರೆ, ಏನಿದು ದೊಡ್ಡಬಳ್ಳಾಪುರದ ಹೃದಯ ಭಾಗ ಆಗಿರ್ತಕ್ಕಂಥ ದೊಡ್ಡಬಳ್ಳಾಪುರದ ಬಸ್ ನಿಲ್ದಾಣದಲ್ಲಿದ್ದೀವಿ. ತಾವೆಲ್ಲ ನೋಡ್ಬೋದು. ಏನಪ್ಪಾ ಅಂತಂದ್ರೆ ನಗರಸಭೆಯವರು ನಾವು ತುಂಬಾ ಸೊಗಸಾಗಿ ಶುಚಿತ್ವವನ್ನ ಕಾಪಾಡ್ಕೊಂಡಿದ್ದೀವಿ, ಎಲ್ಲಾ ಕಡೆ ನಗರವನ್ನ ಸ್ವಚ್ಛವಾಗಿ ಇಡ್ತೀವಿ ಅಂತ ಏನ್ ನಗರಸಭೆಯವರು ಜಂಬ ಕೊಚ್ಕೊಂತಾರೆ. ತಾವಿಲ್ಲಿ ನೋಡ್ಬೋದು, ಇಲ್ಲಿ ಏನ್ 16 ಕಣ್ಣಿನ ಬಾವಿ ಅಂತ ಏನಿದೆ ಇಲ್ಲಿ, ಇದು ನಿಜವಾಗ್ಲೂ ಹೀನಾಯ ಸ್ಥಿತಿಗೆ ಹೋಗಿದೆ, ಮುಚ್ಚುವಂತ ಸ್ಥಿತಿಗೆ ಬಂದಿದೆ. ಯಾಕಂದ್ರೆ ಇದು 16 ಕಣ್ಣಿನ ಬಾವಿ ಅಂತ ಸಾಕಷ್ಟು ಇದು ಎಲ್ಲೂ ಸಿಗೋದಿಲ್ಲ, 16 ಕಣ್ಣಿನ ಬಾವಿ ಅಂತ ಎಲ್ಲೂ ಸಿಗೋದಿಲ್ಲ. ಆಮೇಲೆ ಇಲ್ಲಿ ಹೃದಯ ಭಾಗದಲ್ಲಿ ಇರ್ತಕ್ಕಂಥ ನಗರಸಭೆ ಜಾಗ ಏನಿದೆ ಇಲ್ಲಿ ನೋಡಿ, ಇಲ್ಲಿ ಬನ್ನಿ ತೋರಿಸಿಲ್ಲಿ ನಾಂಪಲ್ಕ ಹಾಕಿದೆ. ಏನಪ್ಪಾ ಅಂತಂದ್ರೆ ನಾವೆಲ್ಲ ಫೈನ್ ಹಾಕಿದ್ದೀವಿ ಅಂದ್ಬಿಟ್ಟು ಕಸ ಹೊರಗೆ ಎಸೆಯುವುದು, ಉಗುಳುವುದು, ಬಯಲು ಮೂತ್ರ ವಿಸರ್ಜನೆ ಮಾಡುವುದು 100-150 ದಂಡ. ಸುಮ್ಮನೆ ನಾಮಗ ಅಷ್ಟೇ, ಹೆಸ್ರಿಗೆ ಮಾತ್ರ ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ಯಾವುದೇ ಭದ್ರತೆ ಇಲ್ಲ. ನೋಡ್ಬೋದು ತಾವೆಲ್ಲ ನೋಡಿ, ನೊಣ ಮುಸ್ರಿ ಅಂತ ನೋಡ್ಬೋದು. ಪಾಪ ನಮ್ಮ ಆಟೋ ಚಾಲಕರು ಆರೋಗ್ಯ, ಒಬ್ಬ ಅವ್ರು ದುಡಿಯೋಂಥದನ್ನೆಲ್ಲ ಆರೋಗ್ಯಕ್ಕೆ ಖರ್ಚು ಮಾಡಿದ್ರೆ ಯಾವ ರೀತಿ ಬದುಕ್ಬೋದು ಅವರು ಅರ್ಥ ಮಾಡ್ಕೋಬೇಕು. ಒಂದ್ ಕಡೆ ಬೆಲೆ ಏರಿಕೆ, ಇನ್ನೊಂದ್ ಕಡೆ ವಿನಾಶದ ಅಂಚು. ಇದಕ್ಕೆ ಸಂಬಂಧಪಟ್ಟಾಗಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಈ ಕೂಡಲೇ ಬಂದು ವೀಕ್ಷಣೆ ಮಾಡಿ ಅಟ್ ನಿಮ್ ಕೈಲಿ ಅದನ್ನ ಕಸ ಎಸೆದಿದ್ದಂಗೆ ಮಾಡಬೇಕು 16 ಕಣ್ಣಿನ ಬಾವಿನ ಅಂತ ಕೇಳ್ಕೊಂತ ಇದೀವಿ. ನೋಡ್ಬೋದು ಯಾವ ರೀತಿ ಕಸ ಕಡ್ಡಿಗಳೆಲ್ಲ ತಂದು ಹಾಕಿದ್ದಾರೆ, ನೋಡ್ಬೋದು ಸಹ. ನೋಡಿ, ಕೊಳಕು ಪದಾರ್ಥಗಳನ್ನೆಲ್ಲ ತಂದಾಕಿದ್ದಾರೆ. ಮತ್ತೆ ಯಾವ ರೀತಿ ಇಲ್ಲಿದೆ ಅಂದ್ಬಿಟ್ಟು ನೋಡ್ಬೋದು, ಕಸಗಳನ್ನ ತಂದು ನೋಡ್ಬೋದು. ದಯವಿಟ್ಟು ನಾಮಫಲಕನ ಇನ್ನೂ ಒಂದ್ಸಲಿ ತೋರಿಸ್ಬೇಕು. ನೋಡಿ ಈ ರೀತಿ. ಮತ್ತೆ ಶಿಥಿಲ ವ್ಯವಸ್ಥೆಯಲ್ಲಿರ್ತಕ್ಕಂಥ ಬೋರ್ಡು, ಪಾಪ ಆಟೋ ಚಾಲಕರು ಸ್ಥಳಾವಕಾಶ ಇಲ್ಲದೆ ಪಾಪ ಇಲ್ಲಿ ವಾಸನೆ ಕುಡಿತಾ ಇದ್ದಾರೆ. ನಾವು ಒಂದ್ 2 ನಿಮಿಷ ನಿಂತ್ಕೊಳ್ಳೋಕೆ ಕೂಡ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಆಟೋ ಚಾಲಕರಿದ್ದಾರೆ, ಇಲ್ಲಿ ಯಾವ ರೀತಿ ತೊಂದರೆ ಆಗ್ತಾ ಇದೆ ಅಂತ ದಯವಿಟ್ಟು ಹೇಳ್ಬೇಕು. ಸರ್, ನಿಮ್ಮ ಹೆಸರು?
ಸರ್ ನಮಸ್ತೆ, ನನ್ನ ಹೆಸರು ಕೃಷ್ಣಪ್ಪ ಅಂದ್ಬಿಟ್ಟು, ನಾನೊಬ್ಬ ಆಟೋ ಚಾಲಕ. ಇಲ್ಲಿ ಸುಮಾರು ವರ್ಷಗಳಿಂದ ನಾವು ಆಟೋಗಳು ನಿಲ್ಲಿಸಿ ಲೈನ್ ಹಾಕ್ಕೊಂಡಿದ್ದೀರಿ. ಇಲ್ಲಿ ಸುಮಾರು ವರ್ಷಗಳಿಂದನೂ ಈ ಥರ ನಡೀತಾನೆ ಇದೆ. ಇದು ಎಲ್ಲ ಕಸ ಎಲ್ಲ ಎತ್ಕೊಂಡಾದ್ಮೇಲೆ ಎಲ್ಲ ತಂದು ಕಸ ಇಲ್ಲಿ ಹಾಕ್ತಾರೆ. 10 ನಿಮಿಷ ಪ್ಯಾಸೆಂಜರ್ನ ಗಾಡಿನಲ್ಲಿ ಕೂತಿಸ್ಕೊಳಕ್ಕಾಗಲ್ಲ. ಎಲ್ಲ ಕೂತಿಸ್ಕೊಂಡ್ರೆಲ್ಲ ಮೂಗು ಬಾಯಿ ಮುಚ್ಕೊಂತಾರೆ. ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಇರಬೇಕು. ಈ ಸ್ಮೆಲ್ ಕಂತು ಇರೋಕ್ಕಾಗಲ್ಲ, ಅತ್ತ ಇತ್ತ ಹೋಗ್ತಾ ಇರ್ತೀರಿ. ಬೇರೆ ಈ ಥರ ಸ್ಮೆಲ್ ಇರುತ್ತೆ, ಮತ್ತು ಮೂತ್ರ ವಿಸರ್ಜನೆ ಎಲ್ಲನೂ ಮಾಡ್ತಾರೆ. ನಾವು ಹೇಳಿದ್ರೆ ಗಲಾಟೆಗೂ ಬರ್ತಾರೆ. ಇದನ್ನೆಲ್ಲ ಸ್ವಲ್ಪ ಗಮನಕ್ಕೆ ತಗೊಂಡು ಕ್ಲೀನ್ ಮಾಡಿ ನಮ್ಗೆ ಒಳ್ಳೆ ಒಳ್ಳೆ ವ್ಯವಸ್ಥೆ ಮಾಡಿಕೊಟ್ರೆ ತುಂಬ ಒಳ್ಳೇದು ಅನಿಸುತ್ತೆ.
ಸಂಬಂಧಪಟ್ಟ ಇದು ಆಟೋ ಸ್ಟ್ಯಾಂಡು ಅಂತ ಅಂದ್ಬಿಟ್ಟು ಒಂದು.
ಆರೋಗ್ಯ ಬೇರೆ ಕೆಟ್ಟಿದೆ, ಕೆಡುತ್ತದೆ ನಮಗೆ.
ಇವತ್ತು ಆಟೋ ಚಾಲಕರು ಕಂಪ್ಲೇಂಟ್ ಏನು ಅಂತಂದ್ರೆ, ಇವತ್ತು ನಾವು ಜೀವನ ಮಾಡೋದೇ ಕಷ್ಟ ಆಗಿದೆ. ಪಾಪ ಇದು ಹೃದಯ ಭಾಗ, ಈ ವಾಸನೆ ಕೂಡ ಒಂದಷ್ಟು ಜನ ಕಸ್ಟಮರ್ ಇಲ್ಲಿ ಬರ್ತಾರೆ, ಆಟೋಗೆ ನೋಡ್ತಾರೆ, ಆ ಸ್ಮೆಲ್ ನೋಡ್ತಾ ಇದ್ದಂಗೆ ಓಡೋಗ್ತಾರೆ ಅಂತ ಕೂಡ ಮಾತಿದೆ.
ಹೌದು ಸರ್, ಇದು ಸುಮಾರು ವರ್ಷಗಳಿಂದ ಪುರಾತನದಿದು 16 ಕಣ್ ಬಾವಿ ಅಂತ ಅಂದ್ಬಿಟ್ಟು.
ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಇಲ್ಲಿ ನೋಡ್ರಿ, ಇದು 16 ಕಣ್ ಬಾವಿ. ನಗರಸಭೆಯಿಂದ ಒಂದು ಬೋರ್ಡ್ ಹಾಕಿದ್ದಾರೆ. ಇದು ಸುಮ್ಮನೆ ಅಷ್ಟೇನೆ. ಇದು ಸಂಬಂಧಪಟ್ಟ ಅಧಿಕಾರಿಗಳು ಬೇಗ ಸೂಕ್ತ ಕ್ರಮ ಕೈಗೊಳ್ಳಬೇಕು. ನೋಡಿ, ಇದು ಕಸ ಹಾಕ್ತಾರೆ ಇಲ್ಲಿ. ಇದು ಆಟೋ ಸ್ಟ್ಯಾಂಡು ಅಂತ ಹೇಳಿದ್ದಾರೆ. ನೋಡಿ, ಇದು ಆಟೋ ಸ್ಟ್ಯಾಂಡು ನೋಡ್ರಿ, ಇದೆಲ್ಲ ಆಟೋ ಸ್ಟ್ಯಾಂಡು ಅಂದ್ಬಿಟ್ಟು ಸುಮಾರು ವರ್ಷದ ಇದು ಬೋರ್ಡ್ ಇದೆ, ಜೈ ಭುವನೇಶ್ವರ ಆಟೋ ನಿಲ್ದಾಣ ಅಂತ ಅಂದ್ಬಿಟ್ಟು. ಇದು ಹೃದಯ ಭಾಗ. ಇದು ಬಸ್ ಸ್ಟ್ಯಾಂಡ್ ಇಲ್ಲೇ ಇದೆ, BMTC ಇಲ್ಲೇ ಇದೆ, ಆಟೋ ಸ್ಟ್ಯಾಂಡ್ ಇಲ್ಲೇ ಇದೆ. ಇದ್ರ ಮಧ್ಯೆ ನೋಡಿ ಕಸ. ಈ ಕಸ ಇಲ್ಲಿ ಹಾಕ್ತಾರೆ. ಹಾಕ್ಬೇಡ್ರಿ ಅಂತಂದ್ರೆ ಗಲಾಟೆಗೆ ಬರ್ತಾರೆ, ಹಾಕ್ಬೇಡ್ರಿ ಅಂದ್ರೆ ಗಲಾಟೆಗೆ ಬರ್ತಾರೆ. ಆಮೇಲೆ ಬಂದ್ಬಿಟ್ಟು ಇಲ್ಲೇ ಮೂತ್ರ ವಿಸರ್ಜನೆ ಮಾಡ್ತಾರೆ. ಕೇಳಕ್ ಹೋದ್ರೆ ಮೇಲ್ ಬೀಳ್ತಾರೆ. ಇದು ಆಟೋ ಸ್ಟ್ಯಾಂಡ್, ಏಯ್ ಏನು ಮಾಡ್ತೀಯ, ನಿನ್ನೆ ಎತ್ಬಿಡ್ತೀವಿ, ಆಟೋ ಸ್ಟ್ಯಾಂಡ್ ಎತ್ಬಿಡ್ತೀವಿ. ಇಲ್ಲ ಆಟೋ ಸ್ಟ್ಯಾಂಡು ಅಂತ ಗೊತ್ತಿದ್ರು ನಿಮ್ಮನ್ನೇ ಎತ್ಬಿಡ್ತೀವಿ ನಾವು, 5 ನಿಮಿಷ ಖಾಲಿ ಮಾಡ್ಬಿಡ್ತೀವಿ, ಏನು ಮಾಡ್ಕಂತೀವಿ ಇವಾಗ ಅಂತ ಅಂದ್ಬಿಟ್ಟು ನಮ್ಮ ಮೇಲೇ ಒಂಥರ ದಬ್ಬಾಳಿಕೆ ಮಾಡ್ತಾರೆ. ಸುಮಾರು ನಾವು 25-30 ವರ್ಷದಿಂದ ನಾವು ಇಲ್ಲಿ ಆಟೋ ಓಡಿಸ್ತಾ ಇದ್ದೀವಿ. ನಮಗೆ ಇಲ್ಲಿ ಒಂದು ಇದಿಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು. ನೋಡಿ, ಇದು ಪುರಾತನದು, ಇದು ಏನು ಇಲ್ಲ. ನೋಡಿ, ಇದೆಲ್ಲ ಬೈಕ್ ಸ್ಟ್ಯಾಂಡ್ ಆಗ್ಬಿಟ್ಟಿದೆ. ಇದಕ್ಕೆ ಬೇರೆ ಕಡೆ ಎಲ್ಲ ಇದೆ ಪಾರ್ಕಿಂಗ್ ಜಾಗಗಳು, ಅಲ್ಲಿ ಹಾಕಲ್ಲ. ನೋಡಿ, ಇಲ್ಲಿ ಹಾಕ್ಬಿಟ್ಟು ಹೋಗ್ಬಿಡ್ತಾರೆ. ಬೆಂಗಳೂರು ಕಡೆ ಹೋಗೋರು ಸುಮಾರು ಗಾಡಿಗಳು ಇದಾವೆ ಇಲ್ಲಿ. ಇಲ್ಲಿ ಹಾಕ್ಬಿಟ್ಟು ಹೋಗ್ಬಿಟ್ಟು ಲಾಕ್ ಮಾಡ್ಕೊಂಡು ಹೋಗ್ಬಿಟ್ರೆ ಇನ್ನು ಸಂಜೆ ಅವರು 5:30 6 ಗಂಟೆಗೆ ಬರೋದಿಲ್ಲ. ಆಮೇಲೆ ಇಲ್ಲಿ ಕಸ ಗಾಡಿಗಳು ಬರ್ತವೆ, ಬೆಳಗ್ಗೆ ಎತ್ಕೊಂಡು ಹೋದ ಆ ಟೈಮಿಗೆ ಬಂದು ಹಾಕಲ್ಲ. ಸೀದಾ ಮಾರ್ಕೆಟ್ ಎಲ್ಲ ಕಸ ಎಲ್ಲ ತಂದು ನೋಡಿ ಇವಾಗ ಹಾಕವ್ರೆ. ಆಲ್ರೆಡಿ ಗಾಡಿ ಕಸ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಈಗ ಮತ್ತೆ ತಂದು ಇಲ್ಲಿ ಹಾಕಿದ್ದಾರೆ. ನೋಡಿ, ಇದೆಲ್ಲ ಕೊಳೆತು ಈ ನೊಣ. ಮೊದಲೇ ಈಗ ಆರೋಗ್ಯ ಸರಿ ಇಲ್ಲ ಅಂತಾರೆ. ಈಗ ಅದಕ್ಕೆ ಸಂಬಂಧಪಟ್ಟ ಆರೋಗ್ಯ ಅಧಿಕಾರಿಗಳು ಮೇನು ಇದಕ್ಕೆ ಕ್ರಮ ಕೈಗೊಳ್ಳಬೇಕು. ಆಮೇಲೆ ನಗರಸಭೆಯವರು ಮತ್ತು ನಮ್ಮ ಶಾಸಕರು ಇದು ದಯವಿಟ್ಟು ಇದು ಗಮನ ಹರಿಸ್ಬೇಕು. ದಯವಿಟ್ಟು ಇದಕ್ಕೆ ಸೂಕ್ತ ಕ್ರಮ ಪರಿಹಾರ ಕೊಡಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ ನಮ್ಮ ಆಟೋ ಸಂಘದ ಪರವಾಗಿ. ನೋಡಿ, ಇದು ಆಟೋ ಸಂಘ, ಗಾಡಿಗಳು ಹಾಕ್ತಾರೆ, ಹೇಳಕ್ ಹೋದ್ರೆ ಮೇಲ್ ಬರ್ತಾರೆ. ದಯವಿಟ್ಟು ಇದಕ್ಕೆ ನೀವು ಪರಿಹಾರ ಕೊಡಬೇಕು ಅಂತ ತಮ್ಮಲ್ಲಿ ಬೇಡಿಕೆ ಇಟ್ಟಿದ್ದೇವೆ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.